ಬೆಳಗಾವಿ ಪ್ರಕರಣದಲ್ಲಿ ಬಿಜೆಪಿ ರಾಜಕೀಯ ಬೇಳೆಯನ್ನು ಬೇಯಿಸ್ಕೊಳ್ತದೆ ಈ ಒಂದು ವಿಚಾರ ಇಟ್ಕೊಂಡು ಅಂತ siddaramaiah ನವರು ಹೇಳ್ತಾರೆ.
ಏನು ರಾಜಕೀಯ ಬೇಳೆ ಅಂದ್ರೇನು ಹೇಳಿ? ಬೇಳೆ ಅಂದ್ರೇನು ಅಂದರೆ ಮುಚ್ಚಾಕ್ಬೇಕು ಅಂತನಾ?
ತಮ್ಮ ಅಲ್ಲ, ತಮ್ಮ ಪಕ್ಷದ ಲಾಭಕ್ಕಾಗಿ ಲೋಕಸಭೆ ದೃಷ್ಟಿಯಿಂದ.
ಅಲ್ಲಲ್ಲ, ಮುಚ್ಚಾಕ್ಬೇಕು ಅಂತನಾ? ಅಲ್ಲ, ಬೇಳೆ ಅಂದ್ರೆ ಮುಚ್ಚಾಕ್ಬೇಕು ಅಂತನಾ? ಯಾಕೆ ಆದ ಘಟನೆ ಆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಪರಿಹಾರ ಯಾಕೆ ಘೋಷಣೆ ಮಾಡಿಲ್ಲ ಮುಖ್ಯಮಂತ್ರಿ? ಇಷ್ಟೆಲ್ಲ ಹಾ ಏನು ಅವ್ರು ಹೇಳೋ ಡೈಲಾಗ್ಗಳು ಇಪ್ಪತ್ನಾಲ್ಕು ಗಂಟೆ ಘೋಷಣೆ ಮಾಡ್ಬೇಕಾಯ್ತಲ್ಲ. ಈಗ ನಿಯೋಗ ಬರ್ತೈತೆ ಅಂತ ಘೋಷಣೆ ಮಾಡಿದ್ದಾರೆ ನೆನ್ನೆ. ನಿಯೋಗ ಬರಲಿಲ್ಲ ಅಂದಿದ್ರೆ ಇವ್ರು ಘೋಷಣೆನೇ ಮಾಡ್ತಾ ಇರಲ್ಲ, ಮುಚ್ಚಾಕಕ್ಕೆ ಪ್ರಯತ್ನ ಮಾಡ್ತಾಯಿದ್ರು. ಈ ಸರ್ಕಾರ, ಇಡೀ ಸರ್ಕಾರ ಅಲ್ಲೇ ಇದೆ. ಆ ಘಟನೆ ನಡೆದಂಥ ಜಾಗದಲ್ಲಿ, ಆ ಜಿಲ್ಲೆಯಲ್ಲೇ ಇದೆ, ಆ ಒಂದು ತಾಲೂಕಲ್ಲೇ ಇದೆ. ಯಾಕೆ ಚರ್ಚೆ ಮಾ ಸುಮೋಟೋ ಮುಖ್ಯಮಂತ್ರಿಗಳು ಸುಮೋಟೋ ವಿಧಾನಸಭೆಯಲ್ಲಿ ಇದ್ರ ಬಗ್ಗೆ ಸುಮೋಟೋ ಆಗಿ ಅವರು ಸ್ಟೇಟ್ಮೆಂಟ್ ಮಾಡಬೇಕಾಯ್ತು. ಹಿಂಗಾಗಿದೆ ಘಟನೆ, ನಾನು ಕ್ರಮ ತೆಗೆದುಕೊಂಡಿದ್ದೀನಿ, ಯಾರೇ ಈ ಥರ ಮಾಡಿದ್ರು ಬಿಡಲ್ಲ ನಾನು, ಇದು ನಾಚಿಕೆ ತಲೆ ತಗ್ಗಿಸುವಂಥ ಸಂಗತಿ ಅಂತ ಒಂದು ಹೇಳಲಿಲ್ಲ ಅವರು. ಮುಖ್ಯಮಂತ್ರಿ ಅಧಿವೇಶನ ನಡೆಯುವಾಗ ಹೇಳ್ಬೇಕಲ್ಲ, ಒಬ್ಬ ಮುಖ್ಯಮಂತ್ರಿ ಕರ್ತವ್ಯ ತನಪ. ಈ ಥರದ ಬೆಚ್ಚಿ ಬೀಳಿಸುವಂಥ ಘಟನೆ ನಡೆದಾಗ ವಿಧಾನಸಭೆಯಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡ್ಬೋದಾಯ್ತಲ್ಲ, ಯಾಕೆ ಮಾಡಲಿಲ್ಲ? ಮಾಡಿದ್ರೆ ಚರ್ಚೆಗೆ ಅಲ್ಲಿ ಬಂದ್ಬಿಡ್ತು ಅನ್ನೋ ಭಯದಿಂದ ಅವ್ರು ಮಾಡಿಲ್ಲ ಅಷ್ಟೆ.
ಸರ್, ಇನ್ನೊಂದು ಸವಾಲ್ ಹಾಕಿದ್ದಾರೆ ಸರ್, ಜೆ ಪಿ ನಡ್ಡಾ ಅವ್ರಿಗೆ ದಮ್ಮು ತಾಕತ್ತಿದ್ರೆ ಏನು ವಿಪಕ್ಷ ನಾಯಕ ಮತ್ತು ರಾಜ್ಯಾಧ್ಯಕ್ಷರ ಮೇಲೆ ಆರೋಪ ಇದೆ, ಗಂಭೀರ ಆರೋಪಗಳು ಅವ್ರ ಪಕ್ಷದವರೇ ಮಾಡ್ತಾರೆ, ಅದ್ರ ಬಗ್ಗೆ ತನಿಖೆ ಮಾಡ್ಲಿ ಅವ್ರ ಸತ್ಯಶೋಧನಾ ಸಮಿತಿ ತಂಡ ಅಂತ ಹೇಳಿ.
ಅಯ್ಯೋ, ಈಗ ನಾವು ವಿರೋಧ ಪಕ್ಷ ಚುನಾವಣೆಯಲ್ಲಿ ಸೋತಿದ್ದೀರಿ. ಅವ್ರ ಪಾರ್ಟಿ hariprasad ಅವ್ರು ಹಾಕಿದಾರಲ್ಲ ಧಮ್ಕಿ, ಸಿ ಎಮ್ನ ಏರಿಸ್ತೀನಿ ನಾನೇ ಇಳಿಸ್ತೀನಿ ಅಂತ ಹೇಳಿದಾರಲ್ಲ, ಆ ದಮ್ಮು ತಾಕತ್ತು siddaramaiah ನವ್ರಿಗಿದೆಯಾ? ಸೋನಿಯಾ ಗಾಂಧಿ ಅವ್ರಿಗಿದೆಯಾ? ಡಿ ಕೆ ಶಿವಕುಮಾರ್ ಅವ್ರ ಗುರುಗಳು ಹೇಳಿದಾರಲ್ಲ ಸ್ವಾಮೀಜಿ, ಏನು ಹೇಳಿದ್ದಾರೆ? ಹಾಂ, ನೊಣವಿನಕೆರೆ ಸ್ವಾಮೀಜಿ ಅವ್ರು ಏನು ಹೇಳಿದ್ದಾರೆ? ಡಿ ಕೆ ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಹೇಳಿದ್ದಾರೆ, ಅಂದರೆ siddaramaiah ಇಳಿಸ್ತೀನಿ ಅಂತ. ಪರಮೇಶ್ವರು ಹೇಳಿದ್ದಾರೆ, ನಾನೇ ಮುಂದೆ ಆಗ್ತೀನಿ ಈಗಲೇ ಅಂತ ಹೇಳಿದ್ದಾರೆ. ಫಸ್ಟ್ ಅವ್ರ ಪಾರ್ಟಿಯಲ್ಲಿ ಸತ್ತ ಕತ್ತೆ ಬಿದ್ದಿದೆ ಅವ್ರ ತಟ್ಟೆಯಲ್ಲಿ, ಅದನ್ನು ನೋಡ್ಕೊಂಡ್ಲಿ ಫಸ್ಟು. ನಮ್ಮಲ್ಲಿ ಏನಾಯಿತು ಅದನ್ನು ನಾವು ಆಮೇಲೆ ನೋಡ್ತೀರಿ.
ಸಿಎಂ ಬದಲಾವಣೆ ಆಗ್ತಾರೆ ಸರ್?
ಹೇಳ್ಬಿಟ್ಟಿದ್ದಾರಲ್ಲ, ಭವಿಷ್ಯ ನುಡಿದಿದ್ದಾರಲ್ಲ ಸ್ವಾಮೀಜಿಯವರು, ಭವಿಷ್ಯ ನುಡಿದ ಮೇಲೆ ಆಗ್ಬೇಕು. ನೆನ್ನೆನೂ ಅಸೆಂಬ್ಲಿಯಲ್ಲಿ ಹೇಳಿದೆ, ಡಿ ಕೆ ಶಿವಕುಮಾರ್ ಅವರೇ ಯಾವಾಗ ನೀವು ಆಗೋದು ಅಂತ. siddaramaiah ನಾನೇ ಬಡ್ಜೆಟ್ ಮಂಡಿಸ್ತೀನಿ ಅಂದರು. ಡಿ ಕೆ ಶಿವಕುಮಾರ್ ಎದ್ದೇನು ಹೇಳಿದ್ರು? ಕಾಂಗ್ರೆಸ್ ಪಾರ್ಟಿಯವರು ಬಡ್ಜೆಟನ್ನು ಮಂಡಿಸ್ತಾರಂತೆ. siddaramaiah ನವ್ರು ಏನು ಹೇಳ್ತಾರೆ? ನಾನೇ ಮಂಡಿಸ್ತೀನಿ ಅಂತಾರೆ. ಪಕ್ಕದಲ್ಲೇ ಕೂತ್ಕೊಂಡಿದ್ದಂಥ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಪಾರ್ಟಿ ಮಂಡಿಸ್ತತೆ ಅಂತ ಹೇಳ್ತಾರೆ. ಅಂದ್ರೆ ಅರ್ಥ ಆಯ್ತಲ್ಲ ಕಾಂಗ್ರೆಸ್ಸಲ್ಲಿ ಒಡಕಿರೋ ಅಂಥದ್ದು.